ನಮಸ್ಕಾರ ಕನ್ನಡ ಜನತೆ, ಕರ್ನಾಟಕದ ಎಲ್ಲ ನನ್ನ ಪ್ರೀತಿಯ ಜನಗಳಿಗೆ. ನಮ್ಮದು ಒಂದು ಹೊಸ ಪ್ರಯತ್ನ, ವಿಶ್ವಾಸ್ ಎನ್ ಅಂತ ನಮ್ಮ ಹೆಸರು. ವಿಶ್ವಾಸ್ ಪೇ ಆ್ಯಂಡ್ ವಿಶ್ವಾಸ್ ವರ್ಲ್ಡ್ ಮಾರ್ಟ್ ಅಂತ ಆನ್ಲೈನ್ ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ಕರ್ನಾಟಕದ ಜನತೆಗಳು ನಮ್ಮ ಈ ಹೊಸ ಪ್ರಯತ್ನಕ್ಕೆ, ಕನ್ನಡಿಗನಿಗೆ ನೀವು ಸಪೋರ್ಟ್ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಈ ಒಂದು ಇ ಪೇಮೆಂಟ್ ಆ್ಯಪಲ್ಲಿ ಕಂಪ್ಲೀಟ್ ನಿಮಗೆ ಪೇಮೆಂಟ್ ಡಿಜಿಟಲ್ ಮತ್ತು ನೆಕ್ಸ್ಟ್ ಮಂತ್ ನಮಗೆ UPI ಕೂಡ ನಾವು ಲಾಂಚ್ ಮಾಡ್ತಾ ಇದ್ದೀವಿ. 1 ಲ್ಯಾಕ್ ರುಪಿ ಟ್ರಾನ್ಸ್ಫರ್ ಲಿಮಿಟ್ ಇರುತ್ತೆ.
ಸ್ವಲ್ಪ ಫೋನ್ ಹಿಂದೆ ಹಿಂದೆ. ಕ್ಯಾಮ್ರಾ ಗಡ್ಡ ಬರಲ್ಲ ತಾನೆ?
ಪ್ರೆಸೆಂಟ್ ನಾವು all recharge, bill payment, utility bills, ಎಲ್ಲ ರೀತಿಯ ಪೇಮೆಂಟ್ ಗೇಟ್ವೇ, ಎಲ್ಲ ರೀತಿಯ ಪೇಮೆಂಟ್ಗಳನ್ನ ನಮ್ಮ ಆ್ಯಪಲ್ಲಿ ಇಂಟಿಗ್ರೇಟ್ ಮಾಡಿದ್ದೀವಿ. ದಯವಿಟ್ಟು ಜನಗಳು ಈ ಒಂದು ಸೌಲಭ್ಯವನ್ನು ಉಪಯೋಗಿಸ್ಕೋಬೇಕು, ನಮ್ಮನ್ನ ಸಪೋರ್ಟ್ ಮಾಡಬೇಕು, ನಮ್ಮನ್ನ ಬೆಳೆಸ್ಬೇಕೆಂದು ತಮ್ಮಲ್ಲಿ ಎಲ್ಲ ಎಲ್ಲ ಜನಗಳಿಗೆ ನಾನು ಕೇಳ್ಕೊತೀನಿ. ಸರ್, ಈ ಆ್ಯಪಲ್ಲಿ ಬಂದು ನಿಮಗೆ ಈಗ ಪ್ರೆಸೆಂಟ್ 299 ರೀಚಾರ್ಜ್ ಮಾಡಿದ್ರೆ ನಾವು ಒಂದು ಹೊಸ ಒಂದು ಒಂದು ಹಿಂದೂ ಸಂಪ್ರದಾಯದಲ್ಲಿ ಸ್ವೀಟ್, ನಾವೇನಾದರೂ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಸ್ವೀಟ್ ಕೊಡ್ತೀವಿ. ಹಾಗಾಗಿ ಶುಗರ್ನ ನಾನು ಕೊಡ್ತಾ ಇದ್ದೀನಿ. ಸೊ ಸಿಹಿ ಹಂಚಿ ನಮ್ಮ ಕನ್ನಡ ಜನತೆಗಳ ಜೊತೆ ವ್ಯವಹಾರವನ್ನು ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ.
ಸರ್, ಆಫರ್ ಅದು ಇವಾಗ ಮಾತ್ರ ಇರುತ್ತಾ ಅಥವಾ ಯಾವಾಗಲೂ ಎನಿ ಟೈಮ್ ಇದ್ದೇ ಇರುತ್ತೆ?
ಸರ್, ಶುಗರ್ ಪ್ರೆಸೆಂಟ್ ಇವಾಗ ಇರುತ್ತೆ. ಬಟ್ ಆಫ್ಟರ್ ಕಮ್ ನಮ್ದು ಎಲ್ಲ ಎಲ್ಲ ಒಂದು ಒಳ್ಳೆಯ ಬ್ರ್ಯಾಂಡೆಡ್ ಪ್ರಾಡಕ್ಟ್ಗಳನ್ನ ನಮ್ಮದೇ ಆದ ಓನ್ ಪ್ಯಾಕೇಜ್ ಫ್ಯಾಕ್ಟ್ರಿಯಿಂದ, ನಮ್ಮದೇ ಪ್ಯಾಕಿಂಗ್ ಲೋಗೋದಲ್ಲಿ ವಿಶ್ವಾಸ್ ವರ್ಲ್ಡ್ ಮಾರ್ಟಲ್ಲಿ ನಾವು ಪಬ್ಲಿಕ್ಕಿಗೆ ಕೊಡ್ತಾ ಇದ್ದೀವಿ.
ಏನು ಕೇಳ್ತೀರಾ?
ಅಷ್ಟೇನಾ?
Okay sir, thank you.
Thank you so much, thank you.